ಬದುಕಿನ ಹಾದಿಯಲ್ಲಿ ಹಲವಾರು ಸಮಸ್ಯೆಗಳು ಎದುರಾಗುವುದು ಸಹಜ. ಅವುಗಳನ್ನು ಹಿಮ್ಮೆಟ್ಟಿ ಗೆಲ್ಲುವುದೇ ಯಶಸ್ಸು. ಗಂಧ ತಿಕ್ಕಿದಷ್ಟು ಸುಗಂಧ, ಕಬ್ಬು ಜಿಗಿದಷ್ಟು ಸಿಹಿ, ಚಿನ್ನ ಹೊಡೆದಷ್ಟು ಹೊಳಪು. ಜೀವನವೂ ಹಾಗೆ, ನೋವು ಅನುಭವಿಸಿದಷ್ಟು ಬದುಕು ಸುಂದರ. ಪ್ರೀತಿ ತೋರಿಸಿ ಆದರೆ ಗುಲಾಮರಾಗಬೇಡಿ. ಕರುಣೆ ತೋರಿಸಿ ಆದರೆ ಮೋಸ ಹೋಗಬೇಡಿ. ತಾಳ್ಮೆ ಇರಲಿ ಆದರೆ ಹೇಡಿಯಾಗಬೇಡಿ. ನೇರ ನುಡಿ ಇರಲಿ ಆದರೆ ಕೋಪ ಮಾಡಿಕೊಳ್ಳಬೇಡಿ. ಚುರುಕಾಗಿ, ಜಾಣರಾಗಿ ಬಾಳಿ ಆದರೆ ಗಡಿಬಿಡಿ ಮಾಡಿ ದಡ್ಡರಾಗಬೇಡಿ. ದಾನ ಧರ್ಮ ಮಾಡಿ ಆದರೆ ಇರುವುದನ್ನು ಕಳೆದುಕೊಳ್ಳಬೇಡಿ. ಹಣ ಆಸ್ತಿಯನ್ನು ಸಂಪಾದನೆ ಮಾಡಿ ಆದರೆ ದುರಾಸೆ ಪಡಬೇಡಿ. ಧೀರರಾಗಿ ಶೂರರಾಗಿ ಬಾಳಿ ಆದರೆ ದುಷ್ಟರಾಗಿ ದುರಹಂಕಾರಿಯಾಗಿ ಬಾಳಬೇಡಿ. ದುಡಿಮೆಯನ್ನು ನಂಬಿ ಆದರೆ ದೇವರನ್ನು ಮರೆಯಬೇಡಿ. ಜೀವನದಲ್ಲಿ ಪರಿಶ್ರಮ, ತಾಳ್ಮೆ, ನಿಯತ್ತು ಅನ್ನುವುದು ನಮ್ಮಲ್ಲಿ ಇದ್ರೆ ನಮ್ಮ ಹಣೆಬರಹ ನಾವೇ ಬದಲಾವಣೆ ಮಾಡಿಕೊಳ್ಳಬಹುದು.